ಒಂದೇ ನುಡಿ ತಪ್ಪಲಾರ್ದೆ ನೋಡ್ಲಾರ್ದೆ ಹಾಡ್ದೆ ಅಂದ್ರ ಇವತ್ ಬಿಟ್ಟೆ ಹೋತನ. ಗುರುನುಡಿ ಅಟ್ಟೆ ಇಲ್ಲ, ಪೂರಾ ಪದ ನೀನ್ ನೋಡ್ಲಾರ್ದೆ ಹಾಡ್ನಿ ಅಂದ್ರ ಇವತ್ ಬಿಟ್ಟೆ ಹೋತನ.
ಹಂಗಿಲ್ಲ, ಹಂಗಿಲ್ಲ.
ಹಂಗ್ಯಾಕಿಲ್ಲ?
ಯಾಕ?
ಅಲ್ಲಿ ನೀ ಅಂದಂಗ ಏನ?
ಬರ್ದಿಟ್ಟು ಪದ ನಾವು ನೋಡಿ ಹಾಡೋರು.
ಏ ನೋಡಿಲ್ಲ, ನೋಡ್ಲಾರ್ದೆ ನಾ ಹಾಡ್ತೀನಿ, ಬಿಡ್ತೇನೆ ನಿನ್ ರೊಕ್ಕ.
ಹಾಡ್ರಿಲ್ಲ ಮತ್ತ.
ಒಬ್ಬ ಇದ್ರ ಗಂಡಸ್ತಾನ ಇದ್ರ ಮಾಡ್ರಿ.
ಹಾಡ್ರಿಲ್ಲ, ನಿಮಗೇನು ಹಾಡ್ಲಿಕ್ಕೆ ಬ್ಯಾಡ ಅಂದಿದೇವ, ಹೇಳಕ್ಕೆ ಬ್ಯಾಡ ಅಂದಿದೇವ, ಯಾನಂದಿದೇವು?
ದಿನ ನೋಡ್ತೇವ್ ನಾವ್ ಇಂಥವ್ರನ್ನ.
ನಾವ್ ಯಾನ್ ಅಂದಿದೇವು ನಿಮಗ?
ಇದನ್ನೇ ಮಾಡ್ತೇವ್ ನಾವು. ಮತ್ತ ಅಲ್ಲಿ ಪಟಕ ತಂದಿನಿ, ಇಲ್ಲಿ ಹಾಡ್ಪ ಗಂಡಸಿದ್ರ.
ನಿಮಗೆ ಯಾನಂದಿದೇವನು? ನಾವ್ ಎಲ್ಲಿಗೆ ಹಾಕ್ತಾರಲ್ಲ?
ನೀ ಹೇಳಿದಿಲ್ಲ, ನಮ್ಮ ಊರಾಗ ಹುಟ್ಟ್ಯದ ತಂದಿದಿಲ್ಲ, ಹುಟ್ರ ಹಾಡು.
ನಿನ್ನ ಹೆಸರು ಹಾಕ್ತಾನ ಮುಂದೆ ಆದಲ್ಲಿ.
ಕೊಡ್ರಿ ಇದನ್ನೆಲ್ಲ ಯೂಟ್ಯೂಬ್ನ್ಯಾಗ.
ಮತ್ತ ಅದು ನೋಡಿ ಹಾಡಬೇಡ, ಇದು ನೋಡಿ ಹಾಡಬೇಡ ಅಂದ್ರೆ ಹಾಡುದು ಹೆಂಗ?
ನಾವ್ ನೋಡಿ ಹಾಡಿದ್ರ ಗಂಡಸ್ ಅನ್ನೋದು.
ಪುರಾಣ ನೋಡಿ ಪುಸ್ತಕ ನೋಡಿ.
ತಲ್ಯಾಗ ಹಾಡುವಾಗ ನೋಡ್ಲಾರ್ದೆ ಹಾಡ್ತೇವ್ ನಾವು.
ಹಾಡೋರು ಅಲ್ಲಿ ಕೂತಾರ ಮೂಲಿಗೆ, ನಾವ್ ಏನ್ ಮಾಡೋನು?
ಹಾ, ಎಲ್ಲಿ ಕೂತಾರ? ಮತ್ ನೀ ಯಾಕೆ ತೆಗದೆ ಅದನ್ನ? ಅವ್ರ ಇದ್ದಾಗ ತೆಗಿತಿದ್ರಲ್ಲ, ನೀ ಯಾಕೆ ತೆಗದೆ ಅದನ್ನ?
ಅವ್ರ ನೀ ಯಾಕೆ ಕೇಳ್ದೆ?
ನಮ್ಮ ಊರಾಗ ಇದು ಪದ ತಯಾರಾಗ್ಯದ, ಅದ್ರ ಗುರುನುಡಿ ಹಾಕಿಲ್ಲ.
ಆಮೇಲೆ ಅವ್ರು ಹೇಳ್ಬೇಕ ಅದನ್ನ, ಅವ್ರು ಹೇಳ್ಬೇಕು, ಮುಂಜಾನೆ ಹೇಳ್ಬೇಕು ಅದನ್ನ ನೀವು. ಅವ್ರ ಮುಂಜಾನೆ ಅವ್ರ ಕಡೆ ಕರ್ಕೊಂಡೋಗಿ ಹೇಳುದು ಅದನ್ನ. ಸಭಾದಾಗ ಅಂದ್ರೆ ನೀ ಹಾಡೇಬೇಕೀಗ, ಇಲ್ಲ ಅಂದ್ರೆ ಇಲ್ಲ.
ನೋಡ್ಲಾರ್ದೆ ಹಾಡು, ಒಂದ್ ನುಡಿ ತಪ್ಪಲಾರ್ದೆ ಹಾಡು.
ಹಾ ಹಾಡು, ಹಾ ಹಾಡು.
ಹಾಡ ನಾವು ನೋಡಾರ ಹಾಡ್ತೀವಿ. ಹಾಡ ಕಲಿತಾರ, ಯಾರು ಗುರು ಹಾಕ್ತಾರ, ಯಾರು ಹಾಕಂಗಿಲ್ಲ.
ಹಾ, ನಾವ್ ಅಂದೇವಲ್ಲ, ಹಾಡಿದ್ರೆ ಹಾಕ್ತೇವ್, ಹಾಡ್ರ ಹಾಕ್ತೇವ್.
ಈಗ ನೀ ಅದನ್ನು ಹಾಡ್ದಿಲ್ಲೋ, ನಿನ್ನ ಹೆಸರು ಹಾಕಿ ಹಾಡ್ತೀನಿ ನಾ.
ಆಯ್ತಾಯ್ತು,
ಇನ್ನ ನನ್ನ ಸಂದಿನ್ಯಾಗ ಐತಿ ನಿಮ್ಮದ, ಮಾತಾಡ್ರಿ ನೀವು.
ಬಿಡು, ಹಂಗೆ ಹೋಗು ಅಂದ್ರೆ ಹೆಂಗ ಹೋಗ್ತೀನ?
ಸಂದಿನ್ಯಾಗ ಬೇರೆ.
ಒಂದ್ ಚಾಲಂದ್ ಬಿಡು.
ಅಲ್ಲ, ಅದನ್ನೇ
ಈಗ ಚಾಲೂ ಆಗೈತಿ ಈಗ.
ಅದು ಅನ್ನಲ್ಲ.
ಹಾಡ್ತೀನಿ, ನಾನು ಹಾಡ್ಲಿ, ಅವನು ಹಾಡ್ಲಾರ್ದೆ ಬಿಡುದಿಲ್ಲ ಇಲ್ಲಿ.
ಯಾ ಹೊಡಿತ್ಯಾನು? ಹೊಡಿತಿ.
ಇಲ್ಲ ಅಂದ್ರೆ ನಿಮ್ ಊರಾಗ ಹುಟ್ಟಿಲ್ಲನ್ರಿ,
ಯಾಕೆ ಆಟ?
ನಿಮ್ ಊರಾಗ ಹುಟ್ಟಿಲ್ಲ ಅಂದ್ರೆ ಬಿಡ್ತೇವು.
ಹಾ
ಹಾಡಿದ್ರೆ ಯಾರು ಕೊಡ್ತಿರ್ತಮ್ಮ? ನಾವು ಹಾಡೇ ತೋರಿಸ್ತೇವೆ ಅದಕ್ಕೆ ಯಾರು?
ಹಾ, ಹಾಡ್ರಿ ಮತ್ತೆ.
ಅದಕ್ಕೆ ಅನ್ನೋದು ನಿಮ್ಮದು.
ನಿಮ್ಮ ಹೆಸರು ಹಾಕ್ತೀನಿ ನಾವು ಮುಂದ.
ಹಾ, ಇದು ಬಂಡ್ರ ಬಿಟ್ಟು ಹೋದ, ಇದು ಬಂಡ್ರದ ರೊಕ್ಕ ಬಿಡ್ತೀರಿ ಅಂದ್ರೆ ನಾವು ಹಾಡ್ತೀನೋ, ಹಾಡ್ತೀನೋ, ಹಾಡ್ತೀನೋ.
ನೀವು
ಹಾಡ್ಲಿಲ್ಲ ಅಂದ್ರ ನಮ್ ರೊಕ್ಕ ನಿಮಗ.
ನಿಮ್ಮ ಊರ ಹೆಸರು ಹಾಕ್ತೀನಿ, ಹಾಡ್ತೀನಿ ಮುಂದ ಹಾಡ.
ಇಲ್ಲಿಲ್ಲ, ಈ ಬಂಡ್ರ ರೊಕ್ಕ ಇಲ್ಲಿ ಬಿಡ್ತೀನಂದ್ರ ಈ ಸ್ವಾಮಿನಿಗಿನ ಗದಿಗೆ ಇಟ್ಟು ಹೋಗ್ತೀನಿ ಅಂತ ಹೇಳಿ. ಸವಿಕರೆ, ಅದಕ್ಕೆ ಜ್ಞಾನಿಗಳೊಂದು ಮಾತು ಹೆಂಗೆ ಹೇಳ್ತಾರ?
ಹಾ, ಏನ್ ಹೇಳ್ತಾರೆ ಸರ್?
ಖುದ್ ಮೇ ಖುದಾ ಹೈ, ಖುದಾ ಕಬ್ ಜುದಾ ಹೈ, ಜೋಯಿ ಸಮಜ ರಾಜ ಹೋತಾ ಹೈ ಓ ಏಕ್ ಗದಾ ಹೈ ಅಂತ ಹೇಳ್ಯಾರ.
ಕನ್ನಡ ಮೇ ಬೋಲೋ ಸರ್.
ಹೆಂಗ ಮಣ್ಣು ಬಿಟ್ಟು ಮಡಿಕಿ ಇಲ್ಲೋ ಹಂಗ ನಿನ್ನ ಬಿಟ್ಟು ದೇವ್ರಿಲ್ಲ.
ಹಾ, ಹೌದ್.
ಅದಕ್ಕೆ ಇನ್ನೊಂದು ಮಾತು ಹಿಂಗೆ ಹೇಳ್ಯಾರ.
ಏನ್ ಹೇಳ್ಯಾರಪ್ಪ?
ದೇವ ಹೈ ತೂಜಾ ಪಾಶಿ ಜಾಗ ಚುಕಲಾಶಿ ಅಂದರ.
ಹೌದು ಹೌದು.
ಭಗವಂತ ನಿನ್ನ ಹತ್ತಿರನೇ ಅದನ, ಅವ ಇರು ಜಾಗ ನಿನಗೆ ಸಿಕ್ಕಿಲ್ಲ.
ಹಾ. ಹೌದು ಹೌದು.
ಅದರ ಸಲುವಾಗಿ ಈ ಸತ್ಯಸಂಗ ಒಂದು ಪ್ರವಚನ,
ಏನಾತು? ಹಾ.
ಶ್ರವಣ ಮನನ ನಿಧಿಧ್ಯಾಸ ಮಾಡಬೇಕಾಗ್ಯದ.
ಹೌದು ಹೌದು.
ಅದಕ್ಕೆ ಭಗವಂತ ಸಿಗಬೇಕಾದ್ರ ಬಹಳ ಕಷ್ಟದ.
ಹೆಂಗ್ರಿಪ್ಪ?
ನಿನ್ನ ಹತ್ತಿರನೇ ಅದನ.
ಹಾ.
ಅದು ಹೆಂಗ?
ಹೆಂಗ್ರಿ?
ಶರೀರವೇ ಹೆಂಡತಿ, ಜೀವಾತ್ಮನೇ ಗಂಡ.
ಹೌದು.
ಈ ಎರಡರ ಮಧ್ಯದಲ್ಲಿ ಅರಿಯುವಂತ ವಸ್ತು ಯಾವದಪ್ಪ ಅಂತ ಕೇಳಿದ್ರ ಆತ್ಮ.
ಯಾವಾದ್ರಿಪ್ಪ? ಆತ್ಮ ಅನಂತ ಅರಿತ್ರ.
ಆತ್ಮನಂಥದ ಅರುತ್ರ ಜ್ಞಾನಪುತ್ರೆಂಬು ಮಗ ಹುಟ್ಟುತ್ತದ.
ಹೌದು ಹೌದು.
ಹಳ್ಯಾಗ ನಿನಗ ಗುರುನಾಥನ ಸಾಕ್ಷಾತ್ಕಾರ ಆಗ್ತದ, ಭಗವಂತ ಭೇಟಿ ಆತನ.
ಹಾ.
ಅದಕ್ಕೆ 80 ವರ್ಷ ಆದ್ರೆ ಏನ ಮಾಡೋದು, 65 ವರ್ಷ ಹಾಡದ್ರಿ ಏನ ಮಾಡೋದು?
100 ವರ್ಷ ಆದ್ರೆ ಮಾಡುದೇನು?
ಮಾಳಿಂಗರಾಯನಕ್ಕಿಂತ ಮೊದಲು ಹೂವು ಎಲ್ಲಿ ಏರ್ತದಂದ್ರ ಅವ್ರು ಮನ್ಯಾಗ ಏರ್ತದ ಅಂತ ಹೇಳಿದ್ರು ಹೂಗಾರ ಮನ್ಯಾಗ.
ಹೆಂಗ್ ಹೋಗಕ್ಕ?
ಕಕ್ಕ, ಇದು ಹೇಳೋ ಪದ್ಧತಿ ಅಲ್ಲ.
ಕೆಸರ ಕಲ್ಲು ಹಾಕಿ
ದಾಟುದು ಬೇಡ.
ನಮ್ಮ ಮ್ಯಾಲಕ ನಡುವುದಿಲ್ಲ.
ಮಾಳಿಂಗರಾಯನಕ್ಕಿಂತ ಹೂವ ಮೊದಲು ಏರಿಸೆ
ಹಾ. ಅಲ್ಲಿ ಹುಲಿಜನ್
ಮಾಳಿಂಗರಾಯಿಗೆ ಏರ್ತದ ಅನ್ನೋಣ, ಅವ್ರು ಮನ್ಯಾಗೆ ಏರಿಸ್ತಾರ.
ಜಗಲಿ ಮೇಲೆ ಏರ್ಸಿದ್ರೇನು?
ಅವತ್ತ ಕಾರ್ಯಕ್ರಮ ಇರ್ತದ, ಕೌದಿಯದ ಒಗೆದಿರ್ತಾರ, ಏರ್ಸಿದ್ರು ಏರ್ಸಿರ್ಬೇಕು.
ಇಲ್ಲ ತನ್ನೋದಿಲ್ಲ.
ಆ ಬುಟ್ಟ್ಯಾಗ ಕಟ್ಕೊಂಡು ಹೊಂಟಕ್ರ
ಎಲ್ಲಿ ಏರಿಸ್ತಾರ?
ಎಲ್ಲಿ ಏರಿಸಿ ಎಲ್ಲಿಗೆ ಹೋತಾರ? ಆ ಬುಟ್ಟಿ ಬಿಚ್ಚಿ ಹೂವು ಏರಿಸ್ತಾರ.
ಹಾ. ಹೌದು.
ಅದು ಯಾವ ಜಾಗಕ್ಕೆ ಏರಿಸ್ತಾರ?
ಮನ್ಯಾಗ ಏರಿಸ್ತಾರ.
ಮನ್ಯಾಗ ಏರ್ಸು ಹೂ ಕೇಳಿಲ್ಲ ನಾ. ಮನ್ಯಾಗ ಎಲ್ಲರೂ ನಾವು ಏರಿಸ್ತೇವಳ, ದೀಪಾವಳಿ ಹಬ್ಬ ಇರ್ತದ.
ಮಾತು ಮಾತಾಡಿದ್ರ ಅದ್ರಾಗ ರಸ ಇರ್ಬೇಕು, ಗಂಧ ಇರ್ಬೇಕು.
ಅದಕ್ಕ ಇರ್ಲಿ. ನಾವು ನಮಗೊಂದು ಪ್ರಶ್ನೆ ಕೇಳಿದ್ರು.
ಏನ್ರಿ ಸರ?
ಆ ಸಂಸ್ಕಾರ ತಪ್ಪ್ಯದ, ಎಲ್ಲಿ ತಪ್ಪ್ಯದ ಅಂತ ಕೇಳಿದ್ರ ಕಲ್ಲೂರು ಕಡಿಮಠದಾಗ ತಪ್ಪ್ಯದತ್ತ ನಾವು ಹೇಳಿದೆ. ಅವರು ಒಪ್ಪಿಗೆ ಇಲ್ಲಿ ಇದಕ್ಕೆ.
ಇಲ್ಲಂದ್ರ
4 ಮಂದಿ ಧರ್ಮರೊಳಗೆ ಸಂಸ್ಕಾರ ತಪ್ಪ್ಯದ ಅಂತ ಹೇಳ್ಯಾರ.
ಹಾ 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 ಹಾ.
ಅದು ಮೂಲ ಮಠಮನಿ.
ಹೌದು ಹೌದು.
ನಾಲ್ಕು ಮಂದಿ ಧರ್ಮರೊಳಗೆ ಮೂಲ ಮಠಮನಿ ಒಳಗೆ ಸಂಸ್ಕಾರ ತಪ್ಪ್ಯದ ಅಂತ ಹೇಳ್ಯಾರ.
ಮೂಲ ಏನಾತು? ಹೇಳ.
ಅದು ಆ ಹೆಂಗ ತಪ್ಪ್ಯದ, ಆ ಯಾ ಮಠ ಮನ್ಯಾಗ ತಪ್ಪ್ಯದ ಅಂತ ಹೇಳಿ ನಮ್ಮ ಬ್ಯೂರ್ಗಿ ಗುರುಮನೆಯವ್ರದ್ದು ಆದೇಶ ಆಗ್ಯದ.
ಹೇಳ್ತಾರೆ. ಹೌದು ಹೌದು.
ನಾಲ್ಕು ಮಂದಿ ಧರ್ಮರೊಳಗ ಯಾವ ಮಠ ಮನ್ಯಾಗ ಸಂಸ್ಕಾರ ತಪ್ಪ್ಯದ ಮತ್ತೆ ಹೆಂಗ ತಪ್ಪ್ಯದತ್ತ ಆ ನಮ್ಮ ಕಾಕಗಳು ಹಿರಿ ಕಲಾವಂತರದಾರ.
ಯಾರ್ದು ತಪ್ಪದ? ಹೌದು ಹೌದು.
ಮತ್ತ ಹೇಳ್ತಾರ ಅಂತ ಹೇಳಿ ನಮ್ಮ ಗುರುಮನೆಯವರ ಆದೇಶದ. ಮತ್ತದು ಸರಿ ಅನಿಸ್ತು, ಅದು ಬ್ಯೂರ್ಗಿ ಗ್ರಾಮದವ್ರಿಗೆ ನಿಮಗ ಬಿಟ್ಟುಕೊಟ್ಟು ವಿಷಯ.
ಹೌದು ಹೌದು, ಆ ಕಡೆ ಅದು.
ಮತ್ತು ತಪ್ಪು ಅನಿಸ್ತು ನಿಮಗೆ ಬಿಟ್ಟುಕೊಟ್ಟು ವಿಷಯ.
ನಿಮಗೆ ಏನಾದ್ರೂ
ಈಗ ನಮಗೆ ತಿಳಿದ ಮಟ್ಟಿಗೆ ಕಲ್ಲೂರ್ದಾಗ ತಪ್ಪ್ಯದ ಅಂತ ಹೇಳಿ ನಾವು ಹೇಳಿದೆವು, ನೀವು ಅಲ್ಲಗಳೆದಿರಿ. ಅದಕ್ಕೆ ಈ ನಾಲ್ಕು ಮಂದಿ ಧರ್ಮರೊಳಗ ಮೂಲ ಮಟ್ಟ ಮನಿ ಒಳಗ ಎಲ್ಲಿ ತಪ್ಪ್ಯದ ಅನ್ನೋದು ಮುಂದಿನ ಸಲ ನಮ್ಮ ಸರ್ ಹೇಳ್ತಾರ.
ಹೌದು.
ಅಗದಿ ಶಾಣ್ಯರದರ. ಅದಕ್ಕ ಈ ಮಾನವ ಜನ್ಮಕ್ಕ ಹುಟ್ಟಿ ಬಂದ ಬಳಿಕ ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಬೀಜ 21 ಲಕ್ಷ, ಹಿಂಗೆ 84 ಲಕ್ಷ ಜೀವರಾಶಿ ಒಳಗ ತಿರುಗಾಡಿ ಈ ಕಡಿ ಜನ್ಮ ಮಾನವ ಜನ್ಮಕ್ಕೆ ಬಂದ ಬಳಿಕ
ಹೌದು. ಏನು ಮಾಡ್ಬೇಕಾಗ್ಯದ?
ಅರುವನಂತದೊಳಿದು ಗರುವನಂತದು ಮರಿತು ಭಗವಂತ ನೀನೇ ಗತಿ ಎಂದು ಯಾರ ಕಾಲ ಕಳಿತಾರ ಅವರ ಮನೆಯೊಳಗ ಭಗವಂತ ದಾಸಾನ ದಾಸಾಗಿ ದುಡಿತಾನ.
ಹೌದು. ದುಡಿತಾನೆ. ಹೌದು.
ಈಗ ಎಲ್ಲರೂ ನಾವಿಲ್ಲಿ ಬಂದಿದ್ದೆವು.
ಹಾ.
ವಸ್ತಿ ಮೇಲೆ ಒಂದು ದನ ಕರ ಎತ್ತ ಏನೇ ಹರ್ಕೊಂಡಿದ್ರು ಸಹಿತ ಮತ್ತೊಬ್ರು ಬೆಳಿ ತಿನ್ನಲ್ಲವು.
ಏನ್ ತಿಂತಾವ್ರಿ?
ಭಗವಂತ ಅಲ್ಲಿ ಜ್ವಾಕಿ ಮಾಡವ ಬ್ಯಾರೆನೇ ಇರ್ತಾನ.
ಹಾ ಹಾ.
ಅದಕ್ಕೆ ಯಾರು ಭಗವಂತನ ಸಲುವಾಗಿ ದುಡಿತಾರ ಅವ್ರ ಮನ್ಯಾಗ ಭಗವಂತ ದಾಸಾನ ದಾಸಾಗಿ ದುಡಿತಾನ.
ಹೌದು.
ಚೋಕಾ ಮೇಲ್ನ ಹ್ಯಾಂತಿ ಬಸರಿದ್ದಳು.
ಹಾ.
ಚೋಕಾ ಮೇಲ್ನ ಹ್ಯಾಂತಿ ಬಸರಿದ್ದಳು. ಆ 9 ತಿಂಗಳ 9 ದಿವಸ ತುಂಬಿ ಪ್ರಸೂತಿಯಾಳಿ ಶನಿ ಬತ್ತು ಹೊಟ್ಟಿ ಕಡ್ಲಿಕ್ಕೆ ಶುರುವಾಯ್ತು.
ಹೌದು. ಹೌದು.
ಆವಾಗ ನೆರಿ ಹೊರಿ ಮಂದಿ ಸರಿ ಇದ್ದಿತ್ಲಾ, ಗಂಡಗೆ ಹೇಳ್ತಾಳ, ನಂದರೆ ಪ್ರಸೂತಿಯಾಳಿ ಶನಿ ಬಂದದ, ಯಾರಿಗಾರೆ ಕರ್ಕೊಂಬರ್ರಿ ಅಂದಳಕಿ.
ಏನಾತು? ಹಾ. ಏನತ್ತ? ಹೌದು. ಹೌದು.
ಆವಾಗ ಚೋಕ ಮೇಳ ಹೊರಗೆ ಯಾರು ಅದಾರ ನೋಡಲಿಕ್ಕೆ ಹೋದ.
ಏನ್ ಹೇಳ್ತಾನ?
ಹಾದಿ ಕೂಡಿ ಪಂಡ್ರಾಪುರಕ್ಕೆ ದಿಂಡಿ ಹೊಂಟಿತ್ತು.
ಹಾ.
ದಿಂಡಿ ಹೋಗೋಳಗ ವಿಠಲ ವಿಠಲ ಅನ್ನೋದು ಇವನ ಕಿವಿಯೊಳಗೆ ಶಬ್ದ ಬಿತ್ತು.
ಹೌದು ಹೌದು.
ಆ ದಿಂಡಿಯೊಳಗೆ ಕೂಡಿಕೊಂಡು ಇವನು ವಿಠಲ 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 ಅನ್ಕೋತು ಪಂಢರಪುರ ಗುಡಿಯೊಳಗ ಪಾಂಡುರಂಗನ ಮುಂದ ವಿಠಲ ವಿಠಲ ಪಾಂಡುರಂಗ ವಿಠಲ ವಿಠಲ ಪಾಂಡುರಂಗ ಅಂತ ಹೇಳಿ ಭಜನಾ ಶುರುವಾಯಿತು.
ನಡೀತು. ಹೌದು.
ಇಲ್ಲಿ ಮನೆಯೊಳಗೆ ಹ್ಯಾಂತಿ ಹೊಟ್ಟಿ ಕಡಿದು ಒದ್ದಾಡ್ಲಕತ್ತಾಳ, ಇವಂದು ಆ ಗುಡಿಯೊಳಗೆ ಭಜನಾ ನಡೆದ.
ಹೌದು.
ಅಳೆಗ ಪಾಂಡುರಂಗ ಅರುಂಟಾಯ್ತು.
ಏನಾತು?
ಮನೆಯೊಳಗ ಪ್ರಸೂತಿ ಯಾಳಿ ನಡೆದದ.
ಹಾ.
ಇವಾರಿ ಇಲ್ಲಿ ಭಜನಾ ಮಾಡ್ಲಕತ್ಯಾನ, ಹಿಂಗಾದ್ರೆ ಇದು ಕೆಲಸ ಕೊಡಲ್ಲ ಅಂತ ಹೇಳಿ ಒಂದು ಮುಪ್ಪನ ಮುದುಕಿ ಎಸ್ತೊಂಡು ಹಳಿ ಸೀರಿ ಉಟ್ಕೊಂಡು ಆ ಚೋಕಾ ಚೋಕಾ ಮೇಳನ ಹ್ಯಾಣ್ತಿದ್ ಬಾಣ್ತನ ಮಾಡಿಕೊಂಡನ.
ಹೌದು. ಹಾ. ಎಲ್ಲಿ ಹೋದ? ಹೌದು ಹೌದು.
ಭಗವಂತನ ಸಲುವಾಗಿ ಯಾರು ದುಡುಕಿ ಮಾಡ್ತಾರ ಅವರು ಮನೆಯೊಳಗೆ ಅವ ದಾಸಾಗಿ ದುಡಿತಾನ.
ಹಾ. ಹೌದು.
ಅದಕ್ಕೆ ಇರಲಿ, ಯಾಕಪ್ಪ ಅಂದ್ರೆ ಇದು ಬಾಲ್ಗಾಯಿ ಮ್ಯಾಳದ ಯಾನ್ ಹೇಳಿದ್ರು ಸ್ವಲ್ಪ ಹಳಿದೆ ಇದು.
ಹೌದು.
ಅದಕ್ಕೆ ಕಾಕನ ಹಾಡ್ಕಿ ಕೇಳ್ಬೇಕಂತ ಹೇಳಿ ಎಲ್ಲ ಹಿರಿಯರು ಕೂಡ್ಯಾರ.
ಹೌದು.
ಅದಕ್ಕೆ ನಮ್ಮ ಒಂದು ಚಾಲಂದು ಇದು ಆ ಸುಳ್ಳಲ್ಲ ಮಾತಾ ಕೇಳರಿ ಕುಂತು ಗದ್ದಲ ಮಾಡಬಾರದು.
ಹಾ, ಭೀಮಾ ನದಿ ದಡಿ ಮೇಲೆ ಬರುಗುಡು ಊರಾಗ.
ಇದು ನಮ್ಮ ಊರಾಗ ಹುಟ್ಟು ಪದ ಅದ. ಇದು 40 ವರ್ಷದ ಹಿಂದ ಇದು ಪದ ನಮ್ಮ ಕಾಕಗಳು ಹಾಡಿ ಕ್ಯಾಸೆಟ್ ಮಾಡಿ ಬಿಟ್ಟಾರ.
ಹಾ. ಮಾಡ್ಯಾರ ಮಾಡ್ಯಾರ.
ಆದ್ರೆ ಗುರುನುಡಿ ಹಾಕಬೇಕಾಗಿತ್ತು ಅಂತ ಇಟ್ಟೆ ಅಂದ್ರ ಅವ್ರ ಏನಂದ್ರು, ಈ ಪದ ಹಾಡೇ ತೋರಿಸ್ರಿ. ನಾವು ಈ ಪದ ಹಾಡಿಲ್ಲ. ಈ ಪಟ್ಕದ ಮುತ್ಯಾದಾರ ನೋಡು, ಇವ್ರ ಜೋಡಿ, ಇವ್ರ ಹಿಮ್ಮ್ಯಾಳಿ, ಇವ್ರು ದಿಮ್ಮಿಗಿದ್ರು, ಇವ್ರು ಹಾಡು ಪದ ಅದು.
ಇಲ್ಲಿ ಕೂತಾರಲ್ಲ,
ಮತ್ತೆ ನೀವು ಹಾಡೇ ಬೇಕಂದ್ರು ಮುಂದಿನ ಸಂಧಿಗೆ ನಾ ಇದು ಹಾಡೇ ತೋರಿಸ್ತೇನು.
ಹಾಡೇತದ.
ಮುತ್ತನ್ ಕಂಡು ಹಾಡ್ಸ ನಿತ್ರ ಮತ್ತೆ ಯಾಕೆ ಕೇಳಿರಿ? ನೀವು ಹಾಡ್ರಿ, ಹಾಡ
ನಾ ಹಾಡ್ತಲ್ಲ, ನಾ ಹಾಡ್ತಲ್ಲ.
ಹಾಡು ಹಾಡು.
ಮುತ್ತ ಆಟಿಲ್ಲ ಕೇಳಿನಿದು.
ನಿಮ್ ಕಿವಿ ಕೇಳಿಸಿಲ್ಲ ಅಂದ್ರು ಈ ಕಡೆ ಲಕ್ಷ ಕೊಡ್ರಿ, ಹಂಗೆ ಹೋಗಲ್ಲ. ಈ ಸದ್ಯ ಹಾಡಂದ್ರು ಹಾಡ್ತಾ. ನಾನು ಜಗತ್ನಾಗ ಜೈಬೇರಿ ಹೊಡೆದಿದ್ದ ಹಡಗಲಿ ಮಾಯಪ್ಪ ಚಿಕ್ಕರೋಗಿ ಒಳಗ 4ಕ್ಕೆ ಜೀಪ್ ಏರಿಸಿ ಕುಂಡ್ಸಿದ, ರೇಷ್ಮಿ ಪಟಕ ತಂದಿದ.
ಹೇಗಬ್ರು
ಈಗ ನೋಡ,
ಮಾಳಿಂಗ್ರಲ್ಲಿ ಮಠ ಮಾಡಿ ಒಳಗಿಂದಿದು
ಹಾಡು ನೀ ಈಗ.
ಹಾಡ್ತಾ ಸ್ವಲ್ಪ ತಾಡ್ರಿ, ಸ್ವಲ್ಪ ತಾಡ್ರಿ.
ಮುದುಕ, ನಿನಗೆ BP sugar ಅದ, ಭಾಳ ಓವರ್ ಮಾಡಬೇಡ. ಯಾಕಪ್ಪ ಅಂದ್ರ
ಹಿರಿಯರಿದ್ದೀರಿ, ಕಿಮ್ಮತ್ತು ಕೊಡ್ಬೇಕಾಗದ.
ಹಿರಿಯರಿದ್ದೀರಿ, ಯಾಕಂದ್ರ ನಮ್ಮ ಅಪ್ಪನ ಸರಿ ಮನುಷ್ಯರು ನೀವು.
ಅದಕ್ಕೆ ಹಾಡು ಒಪ್ಪ ಕೇಳ.
ಯಾಕ ನಿಮ್ ಬಾಯಲ್ಲಿ ನೀವೇ ಹಾಡಿರಲ್ಲ,
ಅವ್ನು ನೀವು ಕೊಟ್ಟಿಲ್ಲ ಪದ ನನಗೆ ಬಾಲ್ಗ ಕೊಟ್ಟಿಲ್ಲ.
ಆಯ್ತು, ಬಾಳ ಕೊಟ್ಟದ.
ಕೊಟ್ಟಿಲ್ಲ ವಿಷಯ ಕಟ್ಟ.
ಕೊಟ್ಟಿಲ್ಲ ಅಂದ್ರ ಮುಗಿತಲ್ಲ. ನಾವ್ರ ಏನ್ ಮಾಡೋನು, ನೀವರ್ ಏನ್ ಮಾಡೋದು?
ನಾವರೇ ಮಾಡೋರು, ನೀವರೇ ಏನ್ ಮಾಡೋರು?
ಅಲ್ಲ, ನೀನು
ಹಳೆಗೆ ಅಂದ್ರ ಆಗ್ತಲ್ಲ, ನಮ್ಮ ಬಾಲ್ಗಾಯಲ್ಲಿ ಕೊಟ್ಟಿಲ್ಲ ಅಂದ್ರ ಮಾತೇ ಮುಗಿತಿತ್ತು.
ಬಾಲ್ಗಾಯ ಹೊಟ್ಟೆ ಹುಟ್ಟ್ಯಾತ ಇದನ್ನ ಕೇಳ್ತೀನಿ ನನ್ನ ಮುಂದೆ.
ಹುಟ್ಟ್ಯಾದ ಎಲ್ಲಿ?
ಇಲ್ಲಿ ಇಲ್ಲಿ ಹುಟ್ಟಿಲ್ಲ ಅದು.
ಎಲ್ಲಿ ಹುಟ್ಟ್ಯದ?
ಹುಟ್ಟ್ಯಾದ ಎಲ್ಲಿ ಅದು?
ಜಾಗ ಬೇರೆ ಇದೆ.
ಎಲ್ಲಿ ಬ್ಯಾರೆ ಎಲ್ಲಿ?
ಮೊದಲು ಹಾಡಿ ತೋರ್ಸ, ನಾ ಹಿಂದಿಗಡೆ ಹಾಡಿ ಹೇಳು.
ಅದು ಹೇಳ ಹಾಡ್ತದ.
ಅದಕ್ಕೆ ಗುರುನುಡಿ ಇಲ್ಲ ಅಂತ ಹೇಳಿ ಕೇಳ್ಯದ ನಿಮಗ.
ನಿಮ್ಗ ಅಲ್ಲ,
ಇದು ಬಾಲಗಾಯನ ಪದ.
ಹಾಡ್ತದ ಹಾಡ್ತದ.
ಹಾಡ್ತದಲ್ರಿ, ಹಾಡ್ತಲ್ಲ,
ಈಗ ಹಾಡು.
ಹಾಡ್ತಲ್ಲ, ಹಾಡ್ತ ಹಾಡ್ತಾ ಹಾಡ್ತಾ
ಅದು ಮಾಲಕ ನೀವಲ್ಲ, ನಾವು ಮಾಲಕರು.
ಹಾಡಿ ಗುರು
ಹಾಡ್ತಲ್ಲ.
ಈಗ
ತಪ್ಪೈತಿ.
ಮಾಸ್ತರ ಮಾಸ್ತರ
ಸಿಟ್ಟಿ ಬಂದ್ ಮಾತಾಡಿ ಅವರ್ ಇಲ್ಲಿ ಏನಂದ್ರಿ? ಹಾಡತ್ರಿ ಸೀದಾ.
ಏ ಹಾಡ್ತಲ್ಲ ಮತ್ತ. ಏ ನಾ ಹಾಡಲ್ಲ, ಏನ್ ಮಾಡ್ತಿ?
ಹಾಡ್ತದ.
ಹಾಡಲ್ಲ ಏನ್ ಮಾಡ್ತಿ?
ಹಾಡ್ಲಾರ ಮಾಡವೇನಿ
ಹೊಡಿತ್ಯಾನು ಮತ್ತ?
ನಿನಗೆ ಯಾಕೆ ಹೊಡಿಲಿ ಮರೆ?
ಮತ್ತೆ ಹೆಂಗಿದು ಸೀದಾ ಮಾತಾಡುದು.
ಹಾಡಬೇಕೀಗ.
ನಿಮ್ ಊರಾಗ ಹುಟ್ಟಿಲ್ಲ ಅದು ಪದ.
ಸಿಟ್ಟಿಗಿಲ್ಲ, ಹಾಡ್ರಿ ಮತ್ತ.
ಆ ಹಾಡ್ಲಿಕ್ಕೆ
ಮಾತಾಡೋ ಪದ್ಧತಿ ಇರ್ತದ.
ಹಾಕ್ತೀನಿ ನಾವು ನಿಮ್ಮ ಹೆಸರು ಒಂದು ಹಾಕಿ ಹಾಡು ಹೇಳ್ರಿ.
ಮಾತಾಡೋದ್ ಕೇಳ್ರಿ ಮೊದಲ.
ಹಾಡ್ ಮತ್ತ.
ಏ ಹಾಡುದಿಲ್ಲ, ನಮ್ಗೆ ಹಾಡುದಿಲ್ಲ, ಹಾಡುದಿಲ್ಲ.
ಹಾಡಲ್ಲ ಏನ್ ಮಾಡ್ತೀರಿ? ಹಾಡಲ್ಲ ನಾವು.
ಹಾಡ್ಲಿಕ್ಕ ಬಿಡು.
ನನ್ನ ಮರ್ಜಿ ಮತ್ತೆ ಹಂಗಾಗ ಹಾಡುದಿ.
ಮತ್ತ
ನೀನೆಲ್ಲ ಎಲ್ಲ ಹೇಳವ.
ಏನೋ ನಿಮ್ಮ ನನ್ನಿಂತವ್ರು ಒಂದು ಮರ ಹೋಗ್ಯ ನಮ್ಮ ಕೈಯಾಗ ಯಾರು ಹೇಳ್ತೀನಿ
ಹಾಡ್ತಾನ ನಾವು ನೀನೇ, ಹಾಡಲ್ಲ ನಾವು ನೀನೇ.
ಅವ್ರು ಹೋಗ್ಯಾರ್ರಿ, ನಮಗ್ ಹೋಗ್ಯಾರ್ರಿ.
ಅಲ್ಲಿ ಬಂಡಾರ ತಂದಿನಿ, ಅಲ್ಲಿ ಪಟ್ಕ ತಂದಿನಿ, ಅದನ್ನೇ
ಒಳ್ಳಾಡು ಉಳ್ಳುಳ್ಳಿ ಹೋದ್ರೆ ಗುಳ್ಳೋ ಪಲ್ಲಕ್ ಬೇಡ್ದಂಗ ಆಗ್ತದ ಇದು.
ಅಲ್ಲಿ ಪಟ್ಕ ತಂದತ್ತ.
ಏನು
ಪದ ಅನ್ನದನ.
ಯಾನು ಮಾತಾಡತ್ರಿ?
ಓ ಮಾಸ್ತರ, ನಿಮ್ದು ಏನ್ರಿ ಅದ? ಮೈಕ್ ಬಂದ್ ಮಾಡು. ಮೈಕ್ ತುಂಬ ಅವ್ರ ಕೈ ಮೈಕ್ ಕೊಡು, ಮಾತಾಡ್ಲಿ. ನಾವ್ ಎದ್ದರ ಬಂದಿದ್ದೆವು ನಿಮ್ಮ ಸಂದನಾಗ.
ಇದು ಹಾಡು ಹಾಡು.
ಹಿಂಗಾಗಿದೆ, ಹಿಂಗೆ ಮಾಡ್ತೀರಿ ಏನೆಲ್ಲ ಕಡೆ?
ದೊಡ್ಡ ಮ್ಯಾಲ ಆಡ್ಸ್ಕೊಂಡ್ ಹಿಂಗ
ಹಿಂಗ ಜಗ ತಿರುಗಿಲಾಕ ಹಿಂಗ ಜಗ ತಿರುಗಿರಿ ಎಲ್ಲ ಕಡೆ ಮಾಡ್ಲಕ್ಕ ನನ್ ಕೆಲ್ಸ.
ಇಲ್ಲ, ಹಿಂಗೆ ಯಾಕಿದು? ಯಾಕೆ ಮಾತಾಡ್ಲತ್ತೀರಿ? ನನಗೆ ಹತ್ತೆ ಚಿಂತಿದು.
ಹಾಕಂದ್ರೆ ನಮ್ಗೆ ಗುಣ ಆಗ್ತದ.
ಇಲ್ಲ, ನೀವು ಎದ್ರ ಸಂಬಂಧ ನಾವು ಮಾತಾಡೋ, ನೀವೇ ಹಾಡ್ರಿ, ನೀವೇ ಮಾತಾಡ್ರಿ.
ಅಲ್ಲ, ನೀ ಹಾಡ್ತೀನಿ ನಮ್ಮ
ಹಿರಿಯ ಮನುಷ್ಯರಿದ್ದೀರಿ, ಕಾಕ ಅಂದಿದೆವು.
ನೀ ಕಾಕಾರ್ಯನು ಮುತ್ಯಾರ್ಯನ
ಇಲ್ಲ ಇವನ
ನೀ ಅಪ್ಪಗ ಹಾಡು ಮತ್ತೆ
ಬೂಚ ಬಡುದು ಅದು.
ಅದೇ ಹಾಡ್ಲಾರ.
ಅಪ್ಪನ ಸ್ಥಾನ ಕೊಟ್ಟಿದ್ದೇವ ಚಂದ.
ಹಾಡಂಗಿಲ್ಲ ಅಂದ್ರೆ ನಿಮ್ಮ ಊರಲ್ಲಿ ಪದ ಅಲ್ಲ.
ಕಾಕ ಅನ್ನೋದು ಹಿಂದ್ ಕುಂಡ್ಯಾಗ ಕೈ ಹಾಕೋದು.
ಹಾಡಂಗಿಲ್ಲ ಅಂದ್ರೆ ನಿಮ್ಮ ಊರಲ್ಲಿ ಪದ ಅಲ್ಲ.
ನಾ ಹಾಡ್ತೀನಿ ಅಂದಿದ್ದಲ್ಲ, ಹಾಡಲ್ಲ ಅಂದ ಮುಂದಿನ ಸಂದಿಗೆ ಹಾಡ್ತಾ.
ಈ ಸಂಧಿ ಹಾಡ.
ಹಾ
ಅವ ಹಾಡ್ತೀನಂದಾನ, ಹಾಡ್ತೀನಂದಾನ, ಅವ ಹಾಡ್ಲೆ. ಹಾಡ್ತೀನಂದಾನ, ಹಾಡ್ಲೆ. ಅವನು ಹಾಡ್ಲಾರ್ದೆ ಬಿಡುದಿಲ್ಲ ಇಲ್ಲಿ.
ಯಾ ಹೊಡಿತ್ಯಾನು? ಹೊಡಿತಿ.
ಇಲ್ಲ ಅಂದ್ರೆ ನಿಮ್ ಊರಾಗ ಹುಟ್ಟಿಲ್ಲನ್ರಿ,
ಹಿಂಗ್ಯಾಕೆ ಆಟ
ನಿಮ್ ಊರಾಗ ಹುಟ್ಟಿಲ್ಲ ಅಂದ್ರೆ ಬಿಡ್ತೇವು.
ಹಾ
ಹಾಡಿದ್ರೆ ಯಾರು ಕೊಡ್ತಿರ್ತಮ್ಮ? ನಾವು ಹಾಡೇ ತೋರಿಸ್ತೇವ ಅದಕ್ಕೆ ಯಾರು?
ಹಾಡ್ರಿ ಮತ್ತೆ.
ಅದಕ್ಕೆ ಅನ್ನೋದು ನಿಮ್ಮದು.
ನಿಮ್ಮ ಹೆಸರು ಹಾಕ್ತೀವಿ ನಾವು ಮುಂದೆ.
ಹಾ, ಇದು ಬಂಡ್ರ ಬಿಟ್ಟು ಹೋದ, ಇದು ಬಂಡ್ರದ ರೊಕ್ಕ ಬಿಡ್ತೀರಿ ಅಂದ್ರೆ ನಾವು ಹಾಡ್ತೀನೋ ಹಾಡ್ತೀನೋ ಹಾಡ್ತೀನೋ. ಹಾಡ್ಲಿಲ್ಲ ಅಂದ್ರ ನಮ್ ರೊಕ್ಕ ನಿಮಗ.
ನಿಮ್ಮ ಊರ ಹೆಸರು ಹಾಕ್ತೀನಿ, ಹಾಡ್ತೀನಿ ಮುಂದ ಹಾಡ.
ಇಲ್ಲ, ಈ ಬಂಡ್ರ ರೊಕ್ಕ ಇಲ್ಲಿ ಬಿಡ್ತೀನಂದ್ರ ಈ ಸ್ವಾಮಿನಿಗಿನ ಗದಿಗೆ ಇಟ್ಟು ಹೋಗ್ತೀನ ಅಂತ ಹೇಳಿ.
ಒಂದೇ ನುಡಿ ತಪ್ಪಲಾರ್ದೆ ನೋಡ್ಲಾರ್ದೆ ಹಾಡ್ದೆ ಅಂದ್ರ ಇವತ್ ಬಿಟ್ಟೆ ಹೋತನ. ಗುರ್ನುಡಿ ಅಟ್ಟೆ ಇಲ್ಲ, ಪೂರಾ ಪದ ನೀನ್ ನೋಡ್ಲಾರ್ದೆ ಹಾಡ್ನಿ ಅಂದ್ರ ಇವತ್ ಬಿಟ್ಟೆ ಹೋತನ.
ಹಂಗಿಲ್ಲ ಹಂಗಿಲ್ಲ, ಯಾಕ ಬರ್ದಿಟ್ಟು ಪದ ನಾವು ನೋಡಿ ಹಾಡೋರು
ಹಂಗ್ಯಾಕಿಲ್ಲ ಅಲ್ಲಿ ನೀ ಅಂದಂಗ ಏನ ಏ ನೋಡಿಲ್ಲ, ನೋಡ್ಲಾರ್ದೆ ನಾ ಹಾಡ್ತೀನಿ, ಬಿಡ್ತೇನೆ ನೀನ್ ರೊಕ್ಕ.
ಹಾಡ್ತೀಯ?
ಹಾಡ್ರಿಲ್ಲ. ಮತ್ತ
ಸೊಬಿ ಇದ್ರ ಗಂಡಸ್ತಾನ ಇದ್ರ ಮಾಡ್ರಿ.
ಹಾಡ್ರಿಲ್ಲ. ನಿಮಗೇನು ಹಾಡ್ಲಿಕ್ಕೆ ಬ್ಯಾಡ ಅಂದಿದೇವ, ಹೇಳಕ್ಕೆ ಬ್ಯಾಡ ಅಂದಿದೇವ, ಯಾನಂದಿದೇವು
ಅಡಿ ಸಣ್ಣಾಗಿರಿ ದಿನ ನೋಡ್ತೇವ್ ನಾವ್ ಇಂಥವ್ರನ್ನ,
ಹುಲು ಸತ್ತಿಲ್ಲ.
ನಾವ್? ಯಾನ್ ಅಂದಿದೇವು ನಿಮಗ?
ಇದನ್ನೇ ಮಾಡ್ತೇವ್ ನಾವು. ಮತ್ತ ಅಲ್ಲಿ ಪಟಕ ತಂದಿನಿ, ಇಲ್ಲಿ ಹಾಡಪ್ಪ ಗಂಡಸಿದ್ರ.
ನಿಮಗೆ ಯಾನಂದಿದೇವನು? ನಾವ್ ಎಲ್ಲಿಗೆ ಹಾಕ್ತಾರಲ್ಲ
ನೀ ಹೇಳಿದಿಲ್ಲ ನಮ್ಮ ಊರಾಗ ಹುಟ್ಟ್ಯದ ತಂದಿದಿಲ್ಲ, ಹುಟ್ರ ಹಾಡು
ಹೌದು.
ನಿನ್ನ ಹೆಸರು ಹಾಕ್ತೀನಿ ನಮ್ಮ ಊರ ಮುಂದೆ ಆದಲ್ಲಿ.
ಕೊಡ್ರಿ ಇದನ್ನೆಲ್ಲ ಯೂಟ್ಯೂಬ್ನ್ಯಾಗ.
ಮತ್ತ ಅದು ನೋಡಿ ಹಾಡಬೇಡ, ಇದು ನೋಡಿ ಹಾಡಬೇಡ ಅಂದ್ರೆ ಹಾಡುದು ಹೆಂಗ?
ಹಾವ್ ನೋಡಿ ಹಾಡಿದ್ರ ಗಂಡಸ ಅನ್ನೋದು ತಲೆಯಾಗ ಹಾಡುವಾಗ ನೋಡ್ಲಾರ್ದೆ ಹಾಡ್ತೇವ್ ನಾವು.
ಪುರಾಣ ನೋಡ್ಬೇಕು, ಪುಸ್ತಕ ನೋಡ್ಬೇಕು.
ಹಾಡೋರು ಅಲ್ಲಿ ಕೂತಾರ ಮೂಲಿಗೆ, ನಾವೇನ್ ಮಾಡೋನು?
ಹಾ, ಎಲ್ಲಿ ಕೂತಾರ ಮತ್ ನೀ ಯಾಕೆ ತೆಗದೆ ಅದನ್ನ? ಅವ್ರ ಇದ್ದಾಗ ತೆಗಿತಿದ್ರಲ್ಲ, ನೀ ಯಾಕೆ ತೆಗದೆ ಅದನ್ನ?
ಅವ್ರ ನೀ ಯಾಕೆ ಕೇಳ್ದೆ?
ನಮ್ಮ ಊರಾಗ ಇದು ಪದ ತಯಾರಾಗ್ಯದ, ಅದ್ರ ಗುರುನುಡಿ ಹಾಕಿಲ್ಲ.
ಆಮೇಲೆ ಅವ್ರು ಹೇಳ್ಬೇಕ ಅದನ್ನ, ಅವ್ರು ಹೇಳ್ಬೇಕು, ಮುಂಜಾನೆ ಹೇಳ್ಬೇಕು ಅದನ್ನ ನೀವು. ಅವ್ರ ಮುಂಜಾನೆ ಅವ್ರ ಕಡೆ ಕರ್ಕೊಂಡೋಗಿ ಹೇಳುದು ಅದನ್ನ. ಸಭಾದಾಗ ಅಂದ್ರೆ ನೀ ಹಾಡೇಬೇಕೀಗ, ಇಲ್ಲ ಅಂದ್ರೆ ಇಲ್ಲ.
ನೋಡ್ಲಾರ್ದೆ ಹಾಡು, ಒಂದ್ ನುಡಿ ತಪ್ಪಲಾರ್ದೆ ಹಾಡು.
ಹಾ ಹಾಡು, ಹಾ ಹಾಡು.
ಹಾಡ ಕಲಿತಾರ, ಯಾರು ಗುರು ಹಾಕ್ತಾರೆ, ಯಾರು ಹಾಕಂಗಿಲ್ಲ.
ಹಾ ನಾವ್ ಅಂದೇವಲ್ಲ, ಹಾಡಿದ್ರೆ ಹಾಕ್ತೇವ್, ಹಾಡ್ರ ಹಾಕ್ತೇವ್.
ಈಗ ನೀ ಅದನ್ನು ಹಾಡ್ದಿಲ್ಲೋ, ನಿನ್ನ ಹೆಸರು ಹಾಕಿ ಹಾಡ್ತೀನಿ ನಾ.
ಆಯ್ತಾಯ್ತು,
ಇನ್ನ ನನ್ನ ಸಂದಿನ್ಯಾಗ ಐತಿ ನಿಮ್ಮದು, ಮಾತಾಡ್ರಿ ನೀವು.
ಬಿಡು, ಹಂಗೆ ಹೋಗು ಅಂದ್ರೆ ಹೆಂಗ ಹೋಗ್ತನ
ಸಂದಿನ್ಯಾಗ ಬೇರೆ
ಒಂದ್ ಚಾಲೊಂದು ಬಿಡು.
ಅಲ್ಲ ಅದನ್ನೇ
ಈಗ ಚಾಲೂ ಆಗೈತಿ ಈಗ.
ಅದು ಅದಲ್ಲ.
ಪಾಳೆ ಕೊಡ್ರಿ ನೀವು, ನಿಮ್ಮದು ಐತಿ ನಿಮ್ದು. ಪಾಳೆ ಬರ್ಲಿ, ನಿಮ್ಮದು ಐತಿ ನಿಮ್ದು.
ನೋಡಿ, ಇಂಥವ್ರು ನಾವು ನೋಡಿದೇವೆ. ಇಂಥವ್ರು ಬೇಕಾಗಿಲ್ಲ ನಾವು. ಇಂಥವ್ರ ನಮ್ಗ ಹೊಡ್ಲಿಕ್ಕೆ ಬರ್ತಾವ, ನಾವು ಗಳಿಸಿದ್ದೇವು. ನೋಡಿಲ್ಲಿ ಇಂಥವ್ರು ಹುಡುಕಾಡ್ತೇವೆ ನಾವು ಇಂಥವ್ರಿಗೆ. ಹಾ,
ನೀವು ಮಕ್ಕೊಂಡಿರ್ತೀರ, ಕುರ್ಚಿ ಮೇಲೆ ಬಿದ್ದಿರಿ, ಸಾವಕಾಶ ಶಾಂತ ತಗೋರಿ.
ಹಾಡೋದನ್ನ ಮೊದಲ
ಹಾಡುದಿಲ್ರಿ,
ಹಾಡ್ಲಿಕ್ಕೆ ನಿಮ್ಮನ್ನ ಬಿಡುದಿಲ್ಲ.
ಬಿಡಬೇಡ್ರಿ, ಒಯ್ದು ಬಿಡ್ರಿ ಆ ಕಡೆ.
ಬಿದ್ದಿರಿ, ನಾವು ಬರ್ತಾರ ಆ ಕಡೆ.
ಅದನ್ನೇ ಹಾಡು ಈಗ ನಿನ್ನ ಬಿಡುದಿಲ್ಲ ನೋಡು. ಸುಳ್ಳಿಲ್ಲ ಮಾತ ಹಾಡ,
ನೀವು ನಿಮಗದು
ಹಾಡುದಿಲ್ಲ.
ನಿಮ್ಮನ್ನ ಬಿಡು.
ಅಲ್ಲ, ಅಲ್ಲಂದ್ರಿ ಖಲಾಸ ಐತಿ ನಿಮ್ ಕಡೆ ಅದು.
ನಿಮ್ ಊರಾಗ ಇಲ್ಲ ತಂದಿರಿ ಮೈತ ವಿಷಯ.
ಸುಳ್ಳಿದ ಮಾತ್ರ ತೋರಿ ಅವ ತೋರಿ ಗಪ್ಪ ನೀ ಹಾಡ್ಲೆ ಬೇಡ ಹಾಡನಿ.
ಇಲ್ಲ, ನೀವೇ ಅದು ಹಾಡೋದು.
ಬಿಡುದಿಲ್ಲ.
ಹ್ಮ್.
ನಾವೇ ಆಡ್ತೀವಿ, ನಿಮ್ಮ ಊರಂದ ಹೆಸರು ಹಾಕಲ್ಲ.
ಇರ್ಲಿ, ಅದು ಇರ್ಲಿಕ್ಕೆ ನೀವು ಹಾಡಿರಲ್ಲಿ ಈಗ 30 ವರ್ಷ ಹಾಡ್ರಿ, ಗಪ್ ಕೊಂಡ್ರಿ ಒಟ್ಟ.
ನಿಮ್ಮ ಊರಂದ ಹೆಸರು ಹಾಕಲ್ಲ ನಾವೇ ಆಡ್ತೇವ. ಹಾ, ನಾವೇ ಆಡ್ತೀವಿ, ನಿಮ್ಮ ಊರ ಹೆಸರು ಹಾಕಲ್ಲ.
ಮರ್ತ ಹಾ.
ಹಾಕಿದ್ರೆ ಹಾಕ್ರಿ, ಅಲ್ಲಾದ್ರೆ ಬಿಡ್ರಿ ಅಪ್ಪ.
ಹಾ.